ಇಂಡಿಯಾ ಮೈತ್ರಿಕೂಟದ ರಾಜ್ಯ ನಾಯಕರ ಸಭೆ ಕೆಪಿಸಿಸಿ ಕಚೇರಿಯಲ್ಲಿ ನಡೀತಾ ಇದೆ. ಸಭೆಯಲ್ಲಿ ಇಂಡಿಯಾ ಮೈತ್ರಿ ಒಕ್ಕೂಟದ ರಾಜ್ಯ ನಾಯಕರು ಭಾಗಿಯಾಗಿದ್ದಾರೆ. ಈ ಟೈಮ್ನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರ ಕೆಲಸ ಮಾಡುವಂತೆ ಕೆಪಿಸಿಸಿ ಅಧ್ಯಕ್ಷ D C M D K Shivakumar ಮನವಿಯನ್ನ ಮಾಡಿದ್ರು. ರಾಜ್ಯದಲ್ಲೂ ಅಭ್ಯರ್ಥಿಗಳ ಪರ ನೀವು ಕೆಲಸ ಮಾಡಬೇಕು ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡ್ರು. ರಾಜ್ಯ ನಾಯಕರು ಅಂತಂದ್ರೆ ಇಂಡಿಯಾ ಒಕ್ಕೂಟಕ್ಕೆ ಸಂಬಂಧಪಟ್ಟಾಗಿನ ಈ ತರ ನಾಯಕರುಗಳು ದೇಶದಲ್ಲಿ ಏನು ಇಂಡಿಯಾ ಒಕ್ಕೂಟವನ್ನ ಮಾಡಿಕೊಂಡು ಮೈತ್ರಿ ಮುಖೇನವಾಗಿ ಕಣಕ್ಕಿಳಿಯಲಾಗ್ತಾ ಇದೆ. ಅದರಂತೆ ರಾಜ್ಯಕ್ಕೆ ಆಪ್ನ ಅಧ್ಯಕ್ಷರು ಮುಖ್ಯಮಂತ್ರಿ ಚಂದ್ರ ಇದ್ರು, ಸಿಪಿಎಂ ಕಾರ್ಯದರ್ಶಿ ಬಸವರಾಜ್ ಇದ್ರು, ಸಿಪಿಐ ಕಾರ್ಯದರ್ಶಿ ಸುಂದರೇಶ್ ಅವರಿದ್ರು, ಡಿಎಂಕೆ ಕಾರ್ಯದರ್ಶಿ ರಾಮಸ್ವಾಮಿ ನಟೇಶನ್ ಇದ್ರು, ಫಾರ್ವರ್ಡ್ ಬ್ಲಾಕ್ ಕಾರ್ಯದರ್ಶಿ ಶಿವಶಂಕರ್, ಇವರೆಲ್ಲ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಈಗ C P I, C P M, D M K, AAP ಎಲ್ಲ ಇಂಡಿಯಾ ಒಕ್ಕೂಟದ ಸದಸ್ಯ ಪಕ್ಷಗಳಾಗಿದೆ. ಆಪ್ ಈಗ ಪಂಜಾಬಿಗೆ ಸಂಬಂಧಪಟ್ಟ ಹಾಗೆ ಇಂಡಿವಿಜುವಲ್ ಆಗಿ ಹೋರಾಡುತ್ತೆ, ಬಟ್ ಉಳಿದಂತ ಗುಜರಾತ್, ದೆಹಲಿಗೆಲ್ಲ ಸಂಬಂಧಪಟ್ಟ ಹಾಗೆ ಮೈತ್ರಿಯನ್ನ ಈಗ ಆಲ್ರೆಡಿ ಫೈನಲೈಸ್ ಮಾಡ್ಕೊಂಡಿದೆ. ಆಯಾ ಪಕ್ಷಗಳಿಗೆ ಸಂಬಂಧಪಟ್ಟ ಹಾಗಿನ ರಾಜ್ಯ ನಾಯಕರುಗಳನ್ನ ಇವತ್ತು ಒಂದು ಮೀಟಿಂಗ್ ನಲ್ಲಿ ಸೇರಿಸಿ ಅವರನ್ನ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಸೀಟ್ ಶೇರಿಂಗ್ ಈ ತರದ ಪಕ್ಷಗಳ ಜೊತೆಗೆ ಆಗ್ಲಿಲ್ಲ, ಆಪ್ ಜೊತೆಗೆ ಆಗ್ಲಿಲ್ಲ, ಡಿ ಎಂ ಕೆ ಜೊತೆಗೆ ಆಗ್ಲಿಲ್ಲ, C P I, C P M ಈ ತರದ್ ಯಾವುದು ಕೂಡ ಆಗಿಲ್ಲ. ಹಾಗಂತ ಅವ್ರು ತಮ್ಮದೇ ಆದಂತ ಕೆಲ ಶಕ್ತಿಯನ್ನ ಸ್ಥಳೀಯವಾಗಿ ಹೊಂದಿದ್ದಾರೆ ಕೆಲ ಕ್ಷೇತ್ರಗಳಲ್ಲಿ. ಸೊ ಅಂತ ಶಕ್ತಿಯನ್ನ ತಮಗ್ ನೀಡಿ, ಕಾಂಗ್ರೆಸ್ಗೆ ನೀಡಿ, ನಮ್ಮ ಅಭ್ಯರ್ಥಿಗಳನ್ನ ಈ ಬಾರಿ ನೀವು ಬೆಂಬಲಿಸಿ ಅಂತ D C M D K Shivakumar ಹಾಗೆ ಕೆಪಿಸಿಸಿ ಅಧ್ಯಕ್ಷರುಗಳು ಕೂಡ ಇವತ್ತು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಬಹಳ ದೊಡ್ಡ ವೋಟ್ ಶೇರಿಂಗ್ ಅನ್ನ ಈ ಪಕ್ಷಗಳು ಹೊಂದಿವೆ ಅಂತಲ್ಲ, ಆದ್ರೆ ಮೈತ್ರಿ ಧರ್ಮ ಪಾಲನೆ ಮಾಡಬೇಕು. ಇತರ ರಾಜ್ಯಗಳಲ್ಲಿ ನಾವು ಹೇಗೆ ಮೈತ್ರಿಯನ್ನ ಮಾಡ್ಕೊಂಡಿದ್ದೀವಿ, ಅಲ್ಲಿ ಹೇಗೆ ನಿಮ್ಮ ಅಭ್ಯರ್ಥಿಗಳ ಪರವಾಗಿ ನಮ್ಮ ಕಾರ್ಯಕರ್ತರು ಕೆಲಸ ಮಾಡ್ತಾರೋ ಅದೇ ರೀತಿಯಾಗಿ ಇಲ್ಲಿ ನಮ್ಮ ಅಭ್ಯರ್ಥಿಗಳ ಪರವಾಗಿ ನಿಮ್ಮ ಸದಸ್ಯರು ಕಾರ್ಯಕರ್ತರುಗಳು ಕೆಲಸ ಮಾಡಬೇಕು ಅಂತೇಳಿ D C M D K Shivakumar ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಇವತ್ತು ನಡೆದಂತ ಸಭೆ. ಮತ್ತೊಂದು ಕಡೆ ಎಸ್ ಎಂ ಕೃಷ್ಣ ಅವರ ಬೆಂಬಲ ಪಡೆಯೋದಕ್ಕೆ ಕಾಂಗ್ರೆಸ್ ಕಸರತ್ತನ್ನ ನಡೆಸ್ತಾ ಇದೆ. ಎಸ್ ಎಂ ಕೃಷ್ಣ ಅವರನ್ನ ಭೇಟಿ ಮಾಡಿದ್ದಾರೆ ಮಂಡ್ಯ ಕಾಂಗ್ರೆಸ್ ನಾಯಕರು. ಬೆಂಗಳೂರಿನ ಎಸ್ ಎಂ ಕೃಷ್ಣ ಅವರ ನಿವಾಸದಲ್ಲಿ ಭೇಟಿ ಮಾಡಿದ್ದಾರೆ, ಚರ್ಚೆ ನಡೆಸಿದ್ದಾರೆ.
ಕಾಂಗ್ರೆಸ್ನ ಅಭ್ಯರ್ಥಿ Star Chandru ಕೂಡ ಭೇಟಿಯಾದ್ರು ಸಚಿವ ಚಲುವರಾಯಸ್ವಾಮಿ. ಹಾಗೆ ಮಂಡ್ಯದ ಕೆಲ ಕಾಂಗ್ರೆಸ್ ಮುಖಂಡರುಗಳೆಲ್ಲ ಹೋಗಿ ಎಸ್ ಎಂ ಕೃಷ್ಣ ಅವರನ್ನ ಭೇಟಿ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ ನೀಡುವಂತೆ ಮನವಿಯನ್ನ ಈ ಟೈಮ್ನಲ್ಲಿ ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಮಂಡ್ಯದಲ್ಲಿ ತಮ್ಮದೇ ಆದಂತ ಒಂದು ಬೆಂಬಲಿಗ ಪಡೆಯನ್ನ ಕೂಡ ಹೊಂದಿದ್ದಾರೆ ಎಸ್ ಎಂ ಕೃಷ್ಣ. ಮತ್ತೆ ವಿಚಾರ ಅಂತಂದ್ರೆ ಅವರೀಗ ಬಿಜೆಪಿಯಲ್ಲಿ ಇರುವಂತವ್ರು. ಎಸ್ ಎಂ ಕೃಷ್ಣ ಅವರು ಕಳೆದ ಕೆಲವು ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಯನ್ನ ಸೇರಿದ್ರು. ಸದ್ಯ ಸಕ್ರಿಯ ರಾಜಕಾರಣದಲ್ಲಿ ಇಲ್ಲ ಅವರು. ಆದ್ರೆ ಅವರದೇ ಆದಂತಹ ಒಂದು ಬೆಂಬಲಿಗ ಪಡೆಯನ್ನ ಹೊಂದಿದ್ದಾರೆ. ಹೀಗಾಗಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಬೇರೆ ಈ ಬಾರಿ ಅವರು ಕಂಟೆಸ್ಟ್ ಮಾಡ್ತಾ ಇರುವಂತಹ ಹಿನ್ನೆಲೆಯಲ್ಲಿ ನಿಮ್ಮ ಬೆಂಬಲ ನಮಗ್ ಕೊಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಪ್ರಶಾಂತ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ, ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಪ್ರಶಾಂತ್, ಹೌದು, ಎಸ್ ಎಂ ಕೃಷ್ಣ ಅವರು ಈಗ ಸಕ್ರಿಯ ರಾಜಕಾರಣದಲ್ಲಿ ಇಲ್ಲದೆ ಇರ್ಬೋದು, ಬಟ್ ಮಂಡ್ಯದಲ್ಲಿ ಅವ್ರದೇ ಆದಂತ ಒಂದು ಪಡೆಯನ್ನ ಅವ್ರು ಸಹಜವಾಗಿ ಹೊಂದಿದ್ದಾರೆ ಅಥವಾ ಒಂದು ಅಭಿಮಾನಿ ಬಳಗ ಅನ್ನುವಂಥದ್ದು ಇದ್ದೇ ಇರುತ್ತೆ. ಸದ್ಯ ಅವ್ರು ಬಿಜೆಪಿಯಲ್ಲಿ ಇದ್ರೂ ಕೂಡ ಕಾಂಗ್ರೆಸ್ನ ನಾಯಕರು ಇವತ್ತು ಹೋಗಿ ಅವರನ್ನ ಮೀಟ್ ಆಗಿರೋದು, ಮಾತುಕತೆ ನಡೆಸಿರುವಂತದ್ದು, ಇದು ಯಾವ ರೀತಿ ಅಂತ ಒಂದು ತಂತ್ರಗಾರಿಕೆಯ ಭಾಗ, ಇದರಿಂದ ಏನ್ ಅನುಕೂಲ ಆಗ್ಬೋದು ಅಂತ ಕಾಂಗ್ರೆಸ್ ನಿರೀಕ್ಷೆ ಮಾಡ್ತಾ ಇದೆ? Prashanth.
Maltesh, ಈಗಾಗಲೇ ಮಂಡ್ಯ ರಣಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಕಾಂಗ್ರೆಸ್ ಕೂಡ ಸಾಕಷ್ಟು ರಣತಂತ್ರಗಳನ್ನ ರೂಪಿಸ್ತಾ ಇರೋದು. ಮತ್ತೊಂದ್ ಕಡೆ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಕೂಡ ಸ್ಪರ್ಧಿಸ್ತಿದ್ದಾರೆ. ಹೀಗಾಗಿ ಜೆಡಿಎಸ್ ಹಾಗೂ ಬಿಜೆಪಿ ಅವರು ಕೂಡ ಸಾಕಷ್ಟು ರಣತಂತ್ರವನ್ನ ರೂಪಿಸಿ ಕಾಂಗ್ರೆಸ್ ಅನ್ನ ಮಣಿಸ್ಬೇಕು ಅಂತೇಳಿ ಕೂಡ ಒಂದ್ ಕಡೆ ಪ್ಲಾನ್ ಅನ್ನ ರೂಪಿಸ್ತಿರುವಂತದ್ದು. ಹೀಗಾಗಿಯೇ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಈಗಾಗಲೇ ನಿನ್ನೆ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ನ ಸಾಕಷ್ಟು ಜನರನ್ನ ಜೆಡಿಎಸ್ ಗೆ ಸೇರ್ಪಡೆ ಮಾಡಿದ್ರು. ಪ್ರಮುಖವಾಗಿ ಅಮರಾವತಿ ಚಂದ್ರಶೇಖರ್ ಅವರು ಕೂಡ ಪಕ್ಷ ಸೇರ್ಪಡೆ ಆಗಿದ್ರು. ಇದಕ್ಕೆ ಪ್ರತಿತಂತ್ರವನ್ನ ರೂಪಿಸ್ತಿರುವಂತಹ ಕಾಂಗ್ರೆಸ್ ಪಡೆ ಈಗಾಗಲೇ ಮಾಜಿ C M S S M Krishna ಅವರನ್ನ ಬೆಂಗಳೂರು ನಿವಾಸದಲ್ಲಿ ಭೇಟಿಯನ್ನ ಮಾಡಿ ತಮ್ಮ ಪಕ್ಷಕ್ಕೆ, ತಮ್ಮ ಅಭ್ಯರ್ಥಿಗೆ ಬೆಂಬಲವನ್ನ ಸೂಚಿಸಬೇಕು ಅನ್ನುವಂಥದ್ದು ಕೂಡ ಕೇಳ್ಕೊಂಡಿರೋದು. ಪ್ರಮುಖವಾಗಿ ಹಿಂದೆ ಮಂಡ್ಯ ರಾಜಕೀಯ ರಣದಲ್ಲಿ ಸಕ್ರಿಯವಾಗಿ ಎಸ್ ಎಂ ಕೃಷ್ಣ ಅವರಿದ್ರು. ಮದ್ದೂರು ಭಾಗವನ್ನ ಬಹಳ ವರ್ಷಗಳ ಕಾಲ ಪ್ರತಿನಿಧಿಸಿದ್ರು. ತಮ್ಮದೇ ಆದಂತಹ ಮತ ಬ್ಯಾಂಕ್ ಅನ್ನ, ತಮ್ಮದೇ ಆದಂತಹ ಹೋಲ್ಡಿಂಗ್ ಅನ್ನ ಕೂಡ ಎಸ್ ಎಂ ಕೃಷ್ಣ ಅವರು ಹೊಂದಿದ್ದಾರೆ. ಒಂದು ವರ್ಚಸ್ಸು ಮಂಡ್ಯ ಜಿಲ್ಲೆಯಾದ್ಯಂತ ಕೂಡ ಇರುವಂತದ್ದು. ಆದ್ರೆ ಈಗ ಕಾಂಗ್ರೆಸ್ ಅನ್ನ ಹಿಂದೆ ಬಿಟ್ಟು ಬಿಜೆಪಿ ಸೇರ್ಪಡೆಗೊಂಡಿದ್ರೆ, ಆದ್ರೆ ಸಕ್ರಿಯ ರಾಜಕಾರಣದಲ್ಲಿ ಸದ್ಯದ ಮಟ್ಟಿಗೆ ಇಲ್ಲ. ಹೀಗಾಗಿ ಅವರನ್ನ ಭೇಟಿ ಮಾಡಿ ಅವರ ಒಂದು ಆಶೀರ್ವಾದನ ಪಡೆಯೋದ್ರ ಜೊತೆಗೆ ಒಂದು ಸಂದೇಶವನ್ನ ರವಾನೆ ಮಾಡುವಂಥದ್ದು. ಎಸ್ ಎಂ ಕೃಷ್ಣ ಅವರನ್ನು ಕೂಡ ಭೇಟಿ ಮಾಡಿದೀವಿ, ಅವರ ಒಂದು ಆಶೀರ್ವಾದನ ಕೂಡ ಪಡೆದಿದ್ದೀವಿ. ಅವರ ಒಂದು ಬೆಂಬಲ ನಮಗೆ, ಅವರ ಒಂದು ಬೆಂಬಲವನ್ನು ಸೂಚಿಸೋಕ್ಕೂ ಕೂಡ ಕೇಳ್ಕೊಂಡ್ ಬಂದಿದ್ದೀವಿ ಅನ್ನೋಂಥದ್ದು ನಿಟ್ಟಿನಲ್ಲೂ ಕೂಡ ಕಾಂಗ್ರೆಸ್ ಈ ರೀತಿಯ ತಂತ್ರವನ್ನ ಮಾಡಿ ಪ್ರಮುಖವಾಗಿ ಇವತ್ತು ಎಸ್ ಎಂ ಕೃಷ್ಣ ಅವರ ಮನೆಗೆ ತೆರಳಿ ಪ್ರಮುಖವಾಗಿ ಸಚಿವ ಚೆಲುವರಾಯಸ್ವಾಮಿ, ಕೈ ಅಭ್ಯರ್ಥಿ Star Chandru ಸೇರಿದಂತೆ ಸಾಕಷ್ಟು ಜನ ಶಾಸಕರು ಕೂಡ ಅವ್ರನ್ನ ಭೇಟಿ ಮಾಡಿ ತಮ್ಮ ಪಕ್ಷಕ್ಕೆ ಬೆಂಬಲವನ್ನ ನೀಡಬೇಕು ಅಂತಲೂ ಕೂಡ ಮನವಿಯನ್ನ ಮಾಡ್ಕೊಂತಾ ಇರುವಂತದ್ದು. Maltesh.
Thank you thank you Prashanth. So ಇಲ್ಲಿ ಅವ್ರು ಏನಾದ್ರು ಎಸ್ ಎಂ ಕೃಷ್ಣ ಅವರು ಬಹಿರಂಗವಾಗಿ ಕಾಂಗ್ರೆಸ್ನ ಅಭ್ಯರ್ಥಿ ಪರವಾಗಿ ಪ್ರಚಾರಕ್ಕೆ ಇಳಿದು ಬಿಡ್ತಾರೆ, ತಮ್ಮ ಬೆಂಬಲವನ್ನ ಘೋಷಿಸ್ಬಿಡ್ತಾರೆ ಅನ್ನುವಂಥದ್ದಕ್ಕಿಂತನೂ ಎಸ್ ಎಂ ಕೃಷ್ಣ ಅವರು ತಮ್ಮದೇ ಆದಂತಹ ಒಂದು ಹಿಡಿತವನ್ನ ಮಂಡ್ಯ ರಾಜಕೀಯದಲ್ಲಿ ಹೊಂದಿದ್ದಂಥವ್ರು. ಈಗ ಅವರನ್ನ ಹೋಗಿ ಭೇಟಿ ಮಾಡಿ ತಮ್ಮ ಅಭ್ಯರ್ಥಿಯನ್ನ ಇಂಟ್ರೊಡ್ಯೂಸ್ ಮಾಡಿ ಅವರಿಗೆ ಬೆಂಬಲ ಕೊಡಬೇಕು ಅಂತ ಕೇಳ್ಕೊಳ್ಳುವಂಥದ್ದು ಒಂದು ಒಳ್ಳೆ ಗೆಸ್ಚರ್. ಮತದಾರರ ಆ ಮನಸ್ಸಿನ ಮೇಲೂ ಕೂಡ ಇದೊಂದು ಪರಿಣಾಮ ಬೀರಬಹುದು ಅನ್ನುವಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ ಅಂತ ಕಾಣಿಸುತ್ತೆ. ಹೀಗಾಗಿನೇ ಇವತ್ತು ಹೋಗಿ ಭೇಟಿಯಾಗಿದ್ದಾರೆ ಎಸ್ ಎಂ ಕೃಷ್ಣ ಅವರನ್ನ.